30ರಿಂದ 40 ರೂಪಾಯಿ.
ಹಾಂ
ಕರಿನಿಂದನೂ ಎರಡಲ್ಲಿ ಸಣ್ಣ ಕರಿನಿಂದ ಹೊಡೆದಿರೋದು ರೈಸು.
ಸ್ಪೆಷಲ್ ಅಂದ್ರೆ ಅಣ್ಣ ಅದಕ್ಕೆ ಒಂದು 20 ಥರ ಕಾಳಣ್ಣ ಇದಕ್ಕೆ ಡೈಲಿ ಮನೆ ಹತ್ರ ಇದ್ರೆ ಅದಕ್ಕೆ.
ಹಾಂ ಹಾಂ.
ಈಗ ರೀಸೆಂಟಾಗಿ ಇದು ಕೋಟೆ ರೈಸಲ್ಲಿ ಫಸ್ಟ್ ಹೊಡೆದಿದೆ.
ಇಪ್ಪ ಒಳ್ಳೆ ಕಾಂಪಿಟೇಷನ್ ಕೊಟ್ರು ಅಂದ್ಕೊಳ್ಳಿ. ಏನೊಂದು ಎರಡೆರಡು ಮೂರು ಹೆಜ್ಜೆಯಲ್ಲಿ ಪಾಸ್ ಆಗಿರ್ಬೋದು ಅಷ್ಟೇ. ಸಖತ್ತಾಗಿದಾವೆ ಮಾತ್ರ ಬಾಡಿ ಎಲ್ಲ. ಅಣ್ಣ ಸೈಡಿಗೆ ಬರೋಣ. ಹಾಂ, ಚೆನ್ನಾಗಿ ಸಖತ್ತಾಗಿದ್ದಾವೆ. ಅಯ್ಯೋ, ಇವು ಸೋತ್ರ ಭೈರವ ಸೋತಿದ್ದಾರೆ. ಏನು ಎರಡು ಹೆಜ್ಜೆ ಸೋತಿದ್ದಾರೆ ನೋಡಿ. ಇವು ಗೆದ್ದಿದ್ದು. ಏ ಮಸ್ತ್ ಇದಾವೆ ಬ್ಲಾಕಿ, ಸಖತ್ತಾವೆ. ಇವು ಗೆದ್ದಿದ್ದಕ್ಕೆ ಪಾವ ಸುಸ್ತಾಗಬಾರ್ದು ಅಂತ ನೋಡಿ ಗಾಡಿ ತಳ್ಕೊಂಡು ಬರ್ತಾವ್ರೆ, ಇವ್ರು ಹೊಡ್ಕೊಂಡು ಬರ್ತಿದ್ದಾರೆ. ಸಖತ್ತಾಗಿ ಹೊಡಿದ್ವಿ ಮಾತ್ರ ಬ್ಲಾಕಿ.
ಹೆಂಗಾಡ ಎಕ್ಸ್ಪ್ಲೈನ್ ಮಾಡಿ.
ಅಣ್ಣ ನೀನ್ ಇಲ್ಲೆಲ್ಲ ಬರ್ಬೇಡ ಕಣಣ್ಣ, ಮನೇಲಿ ಬೈತಾರೆ. ಅಣ್ಣ ನೀನ್ ಇಲ್ಲೆಲ್ಲ ಬರ್ಬೇಡ ಕಣಣ್ಣ, ಮನೇಲಿ ಬೈತಾರೆ.
ಟೈಟ್ ಎಲ್ಲ ಸುಮ್ಮನೆ ಭಯ, ನಾನೇ 4000 ಸೋತಿತ್ತು ಅಣ್ಣ. ಇದು ರಾಮನಹಳ್ಳಿ ಅಣ್ಣ.
ಆರಾಮ್ನಲ್ಲಿದಾ? ಪ್ರೈಸ್ ಎಲ್ಲ ಹೊಡೆದಿದ್ಯಾ ಹೆಂಗೆ?
ಪ್ರೈಸ್ ಸುಮಾರು ಹೊಡೆದಿದೆ ಅಣ್ಣ. ಇದು ಗೋಲ್ಡನ್ ಪೇರು ಒಂಥರ, ಇದು ಒಂಥರ ಗೋಲ್ಡನ್ ಪೇರು ಒಂಥರ ಕೊಯ್ಲಿ ಇದ್ದಂಗೆ.
ಹ್ಞೂ.
ಇವಾಗ ಇದು ಮಾಡಿವಿ ಅಣ್ಣ, ಇದು ಕ್ರೂರಿ ಅಂತ.
ಕ್ರೂರಿ ಅಂತ
ಹಾಂ.
ಈಗ ಫಸ್ಟ್ನೇ ರೌಂಡ್ ಪಾಸ್ ಆಗಿದೆ ಅಣ್ಣ. ಫಸ್ಟ್ನೇ ರೌಂಡ್ ಪಾಸ್ ಎರಡು
ಎರಡನೇ ರೌಂಡ್ ಬೈಕ್ ಸಿಕ್ಕಿದೆ.
ಯಾವಾಗ ಮ್ಯಾಚ್?
ನೆಕ್ಸ್ಟ್ ಮೂರು ರೌಂಡು ಏಜಿನೂ ಈಗ ಹೊಸಬಾಯಿ ಹೊಡೆದಿರೋದು
ಕಡೆ
ಹ್ಞೂ.
ಎಂಟಲ್ಲು.
ಎಂಟಲ್ಲಿ
ಎಂಟಲ್ಲು.
ಹಾಂ,
ಏನೇನು ಫುಡ್ ಹಾಕ್ತೀರಾ?
ಸರಿ ಸರಿ ಅಣ್ಣ.
ರವೆ ಬೂಸ, ಕಡ್ಡಿ ಫೀಡು, ಹುಳ್ಳಿಕಾಳು
3 ಹೊತ್ತು 2 2 ಮತ್ತೆ ವಾಶ್ ಮಾಡಿ.
ವಾಶ್ ಮಾಡ್ತೀವಿ, ಟೈರ್ ಎಳಿಸ್ತೀವಿ,
ಹಾಂ, ಚೆನ್ನಾಗಿದೆ ನೋಡೋಕ್ಕೆ.
ಹ್ಞೂ. ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ತೀರಾ?
ಚೆನ್ನಾಗಿ ಮಾಡ್ತೀವಿ.
ಸರಿ ಅಣ್ಣ, ಸರಿ ಸರಿ.
ಮತ್ತೇನು?
ಹ್ಞೂ ಅಣ್ಣ, ಇಲ್ಲಿ ಚಿಕ್ಕಬಳ್ಳಾಪುರ ಹತ್ರ ಕಾರ್ತಿಕೆರೆ ಅಂತ ಹೇಳ್ಬಿಟ್ಟು ಕಾರ್ತಿಕೆರೆದು
ಯಾವ್ದು ಇತ್ತು? ಕಾರ್ತಿಕೆರೆದಾ?
ಅಣ್ಣ ಎಷ್ಟು ಪ್ರೈಸ್ ಹೊಡೆದಿದೆ?
ಅಣ್ಣ. ಲೆಕ್ಕ ಇಲ್ಲ ಅಣ್ಣ, 30ರಿಂದ 40 ಹೊಡೆದಿರೋದು.
ಹಾಂ.
ಕರಿನಿಂದನೂ ಎರಡಲ್ಲಿ ಸಣ್ಣ ಕರಿನಿಂದ ಹೊಡೆದಿರೋದು ರೈಸು.
ಹುಲ್ಲು ಅಲ್ದಲ್ಲೇ ಬೇರೆ ಏನೇನು ಕೊಡ್ತೀರಾ ಫುಡ್ ಅಂತ?
ಕೋಳಿ ಮೊಟ್ಟೆ, ಹಾಲು, ರವೆ ಬೂಸ, ಹಿಂಡಿ ಅಷ್ಟೇ.
ಹಾಂ. ಚೆನ್ನಾಗಿ ಮೇಂಟೈನ್ ಮಾಡ್ತೀರಾ?
ಮೇಂಟೈನ್ ಮಾಡ್ಬೇಕಣ್ಣ.
ಹಾಂ, ಮಾಡ್ತೀವಣ್ಣ, ಚೆನ್ನಾಗಿ ಮೇಂಟೈನ್ ಮಾಡ್ತೀವಿ
ಚೆನ್ನಾಗಿ ಮೇಂಟೈನ್ ಮಾಡ್ತೀರಾ ಹಂಗಾದ್ರೆ ಕಾಸ್ಟ್? ಹ್ಞೂ.
ಅಂದರೆ ಒಂದು ರೇಸಿಗೆ ಎಷ್ಟು
ಅಣ್ಣ. ಇದಕ್ಕೀಗ 5ನೇ ವರ್ಷ ಕರ ಅದು, 5ನೇ ವರ್ಷ
5 ವರ್ಷ.
ಒಂದು ರೇಸಿಗೆ ಎಷ್ಟು ಖರ್ಚು ಮಾಡ್ತೀರಣ್ಣ?
ಅಣ್ಣ. ಒಂದು ರೇಸಿಗೆ ಖರ್ಚು ಅಂದರೆ ಹೇಳಕ್ಕೆ ಬರಲ್ಲ ಅಣ್ಣ, ನಾವು ಮಾಡ್ದಂಗೆಲ್ಲ ಇದೆ ಖರ್ಚು.
ಮೇಂಟೈನ್. ಹ್ಞೂ.
ದೂರಕ್ಕೆ ಹೋದ ಒಂದು 20,000ದಿಂದ ಖರ್ಚು ಬರುತ್ತೆ.
ಹಾಂ.
ಇಲ್ಲೇ ನಮ್ಮ ಹತ್ರ ಅಲ್ಲ ಇವತ್ತು ಖರ್ಚು ಏನಷ್ಟು ಬಂದಿಲ್ಲ.
ಹ್ಞೂ.
ಎಷ್ಟಲ್ಲ
ಇದು
ಇದಕ್ಕೆ ಈ ಕಡೆ ಅಲ್ಲಣ್ಣ, ಅದು ಚಿತ್ತಾಲ ಅಂತ ಹೇಳ್ಬಿಟ್ಟು ಈಗ ರೀಸೆಂಟಾಗಿ ನಾವೇ ತಗೊಂಡ್ವಿ ಅದನ್ನು.
ಕಡೆ ಅಲ್ಲ.
ಎಷ್ಟು ವರ್ಷ ಇದಾಗ ತಗೊಂಡ್ರಿ ಅದು?
ಅದು ಇವಾಗ ನಾವು ಒಂದು 2 ತಿಂಗಳು ಆಯ್ತು ತಗೊಂಡು.
ಹಾಂ, ಒಳ್ಳೆ ಸಪೋರ್ಟ್ ಮಾಡುತ್ತದು.
ಇದು ಕರಿನಿಂದನೇ ತಂದಿದ್ದು ನಾವು. ಹ್ಞೂ, ಪಾಸ್ ಇದೆ, 2 ರೌಂಡ್ ಪಾಸ್ ಇದೆ.
ಈ ರೇಸಲ್ಲಿ ಪಾಸ್ ಆಗಿದೆಯಾ ಇವಾಗ? ಎರಡು ರೌಂಡ್ ಪಾಸ್ ಆಗಿದೆಯಾ?
2 ರೌಂಡ್ ಪಾಸ್ ಇದೆ.
ಹ್ಞೂ.
ಹಾಂ,
ಪತ ಜೊತೆ ಇದೆ ಅಲ್ಲ, ಚಿತ್ರ ಜೊತೆ ಇದೆ ಫಸ್ಟ್ ಕಟ್ಟಿರೋದು.
ಇಲ್ಲ ಇಲ್ಲ, ಎರಡು ಪೇರಾಗಿ ಒಂದು 2 ತಿಂಗಳಾಯಿತು. ಇದಕ್ಕೆ ಎರಡನೇ ಕಣ ಇಲ್ಲಿ ಅನ್ಕೆ ಅಂತ ಆಯಿತು.
ಜೋಡಿ ಆದ್ಮೇಲೆ ಎರಡನೇ ರೇಸ್ ಇದು.
ಅನ್ಕೆಲಿ ಸೆಕೆಂಡ್ ಪ್ಲೇಸ್ ಆಯಿತು.
ಹಾಂ ಹಾಂ, ಸರಿ ಸರಿ ಅಣ್ಣ.
ಇಲ್ಲಿ ಎರಡನೇ ಕಣ.
ಹೌದು, ನಮ್ಮದೇ.
ಯಾವ ಊರಣ್ಣ ನಿಮ್ಮದು?
ನಮ್ಮದು ಇಲ್ಲೇ ಬೇದೂರ ಹತ್ರ ಡನ್ಯಾಕ್ನಲ್ಲಿ.
ಬೇಲೂರು ಹತ್ರನಾ?
ಹಾಂ,
ಎಷ್ಟು ವರ್ಷ ಆಯ್ತಣ್ಣ ಎತ್ತಿಗೆ?
ಇದು ಈಗ ಒಂದು ವರ್ಷ ಆಯಿತು ಮನೆಗೆ ತಂದು.
ಒಂದು ವರ್ಷ ಆಯ್ತು ಅಷ್ಟೇ.
ಹಾಂ, ನಾನೊಂದು 4-5 ವರ್ಷ ಆಯಿತು.
ನೀವು ರೇಸ್ ಇನ್ನು ಬರೋಕ್ಕೆ ಶುರು ಮಾಡಿ 4-5 ವರ್ಷದಿಂದ ಮಾಡ್ತಾನೆ ಇದ್ದೀರಾ?
ಇದರಲ್ಲಿ ದೊಡ್ಡ ರೇಸಲ್ಲಿ ಫಸ್ಟ್ ಪ್ರೈಸ್ ಮಾಡಿಲ್ಲ. ದೊಡ್ಡ ರೇಸಲ್ಲಿ ಈಗ ಒಂದು 2 ಕಣ ಹಾಕಿದ್ದೀವಿ ನಾವು.
ಹಾಂ
ಆರಲ್ಲಿನ ರೇಸಲ್ಲಿ 2 ಪ್ರೈಸ್ ಮಾಡಿದ್ದೀವಿ. ಬೇಸಿಗೆ ರೇಸಲ್ಲಿ ಒಂದು 4 ಪ್ರೈಸ್ ಮಾಡಿದ್ದೀವಿ.
ಹಾಂ.
ಹೆಂಗೆ ಮಾಡ್ತೀರಣ್ಣ ಮೇಂಟೆನೆನ್ಸ್?
ಮೇಂಟೆನೆನ್ಸ್ ಅದೇ ತಿಂಡಿ,
ಹಾಂ,
ಏನೇನು ಹಾಕ್ತೀರಾ?
ಹಿಂಡಿ, ಬೂಸ, ಹುಳ್ಳಿಕಾಳು, ಹತ್ತಿ ಬೀಜ.
ಈ ರೇಸಲ್ಲೂ ಪಾಸ್ ಆಗಿದೆಯಾ?
ಹಾಂ, 2 ರೌಂಡ್ ಪಾಸ್ ಆಗಿದೆ. ಹಾಂ,
ಎರಡು ರೌಂಡ್ ಪಾಸ್ ಆಗಿದೆ.
ಈಗ
2 ರೌಂಡ್ ಪಾಸ್ ಆಗಿದೆ.
ಆಗಿರೋದು ಎರಡು ರೌಂಡಾ?
ಥರ್ಡ್ ರೌಂಡ್ ಇರೋದಾ?
ಹಾಂ, ಆಗಿದೆ, ನಡೀತಿರೋದು 2 ರೌಂಡು.
ಹಾಂ ಹಾಂ, ಎರಡು ರೌಂಡಲ್ಲೂ ಪಾಸ್ ಆಗಿದೆ.
2 ರೌಂಡು ಪಾಸ್ ಆಗಿದೆ. ಹ್ಞೂ,
ವರ್ಷ ಅಣ್ಣ ಈಗ
ಇದಕ್ಕೆ ಇನ್ನೂ ಅಲ್ಲಿ ಮಾಡಿಲ್ಲ, ಇನ್ನೂ ಹೊಸಬಾಯಿಗೆ ಆಗಿಲ್ಲ. ಇದಿನ್ನೂ ಆರಲ್ಲಲ್ಲಿದೆ, ಇದು ಆರಲ್ಲಲ್ಲಿದೆ, 2 ಆರಲ್ಲಲ್ಲಿದೆ. ಇನ್ನು ಬೆಳೆ ಹೆಂಗೋ
ಹಿಂಗೆ ಹಿಂಗೆ.
ಹೆಂಗೆ?
ಇನ್ನು.
ಫಸ್ಟ್ ರೌಂಡು ಸೆಕೆಂಡ್ ರೌಂಡ್ ಒಳ್ಳೆ ಲೀಡಲ್ಲಿ ಪಾಸ್ ಆದ್ರ?
ಸರಿ ಅಣ್ಣ, ಸರಿ ಸರಿ.
ಹಾಂ, ಲೀಡಲ್ಲಿ ಪಾಸ್ ಆಗೋದು. ಸೆಕೆಂಡ್ ರೌಂಡು ಫಸ್ಟ್ ರೌಂಡು ಲೀಡಲ್ಲೇ ಪಾಸ್ ಆಗಿರೋದು.
ಈಗ ಥರ್ಡ್ ರೌಂಡಾ?
ಎಲ್ಲಿಂದ ಅಣ್ಣ ಇದು? ಇಲ್ಲಿಂದನಾ?
ಇದು ಹೊಸದುರ್ಗದ್ದು, ಇದು ಬೇಲೂರು ಹತ್ರ ಡಣ್ಯಾಕ್ನಳ್ಳಿ ಅಂತ ಇದೆ ಅಲ್ಲೇ.
ಹಾಂ,
ಓ, ಸಪ್ರೇಟಾ?
ಹ್ಞೂ, ಸಪ್ರೇಟ್ ಜೋಡಿ ಮಾಡಿದ್ವಿ, ಸಿಂಗಲ್ ಸಿಂಗಲ್.
ಹಾಂ, ಇವಾಗ ನೀವು ಜೋಡಿ ಮಾಡಿರೋದು.
ಹಾಂ, ನಾವು ಜೋಡಿ ಮಾಡಿದ್ವಿ ಸಿಂಗಲ್ ಸಿಂಗಲ್.
ಜೋಡಿ ಮಾಡಿರೋದು.
ಇದೇ ಪೇರಲ್ಲೇ ಪ್ರೈಸ್ ಹೊಡೆದಿರೋದು.
ಹಾಂ.
ಆರಲ್ಲಲ್ಲಿ ಇದೇ ಪ್ರೈಸಲ್ಲ ಇದೇ ಇದ್ರಲ್ಲಿ ಹೊಡೆದಿದ್ವಿ.
ಟೋಟಲ್ ಎಷ್ಟು ಪ್ರೈಸ್ ಹೊಡ್ತೀರಾ ಇದು ಈ ಜೋಡಿಲಿ?
ಈ ಜೋಡಿಲಿ ಒಂದು 4-5 ಆಗಿದೆ.
4-5. ಅಣ್ಣ ಯಾವೂರಣ್ಣ ನಿಮ್ಮದು?
ಬಿಳಿಕೆರೆ
ಬಿಳಿಕೆರೆನಾ? ಚೆನ್ನಾಗಿ ಮೇಂಟೈನ್ ಮಾಡ್ತೀರಿ, ನಾವು ಬಂದಾಗ ನೋಡಿದ್ವಿ. ಎಷ್ಟು ವರ್ಷ ಆಗಿದೆ ಅಣ್ಣ ಎತ್ತಿಗೆ?
ಅಣ್ಣ. ಚಿಕ್ಕದ್ರಿಂದ ಮನೇಲೇ ಸಾಕಿರೋದಣ್ಣ ಇದು.
ಮನೇಲೆ ಸಾಕಿರೋದು? ಹಾಂ.
ಆವಾಗಿಂದ ಹಾಲಲ್ಲಿಂದನೂ ಮನೇಲೇ ಇರೋದಣ್ಣ ಇತ್ತು. ಆವಾಗಿಂದ ಈಗ ಆರಲ್ಲಿ ಒಂದು ಸೈಡ್ ಬಿದ್ದೈತೆ ಅಣ್ಣ ಅಂದು, ಇನ್ನೂ ಒಂದು ಸೈಡ್ ಅಲ್ಲಿ ಬಿದ್ದಿಲ್ಲ ಇನ್ನೂ.
ಹ್ಞೂ ಹ್ಞೂ.
ಇವಾಗ ಅಣ್ಣ ಆರಲ್ಲಿ ಇದು.
ಈ ರೇಸಲ್ಲಿ ಪಾಸ್ ಆಗಿದೆಯಾ ಹೆಂಗಣ್ಣ?
ಹಾಂ ಅಣ್ಣ, ಮೊದಲನೇ ರೌಂಡ್ ಪಾಸ್ ಆಗೈತೆ. 13ನೇ ಗಾಡಿ ಕಟ್ಬೇಕು ಎರಡನೇ ರೌಂಡಲ್ಲಿ.
ಈಗ ಎರಡನೇ ರೌಂಡ್ ಆಗ್ತಿದೆಯಲ್ಲ ಇವಾಗ?
ಎರಡನೇ ರೌಂಡ್ ಕಟ್ಬೇಕಣ್ಣ ಇವಾಗ.
ಹ್ಞೂ ಹ್ಞೂ. ಇಲ್ಲಿ ತನಕ ಎಷ್ಟು ರೇಸ್ ಗೆದ್ದಿದ್ಯಣ್ಣ?
ಅಣ್ಣ ಫಸ್ಟು ಈಗ ಪಾಯಿಂಟ್ ಗಾಡೀಲಿ ಒಂದು ಸತಿ ಹೊಡೆದಿದ್ದೀವಿ.
ಹಾಂ.
ಚಕ್ಡಿಲಿ ಒಂದು 5ರಿಂದ 6 ಪ್ರೈಸ್ ಮಾಡಿದ್ದೀವಿ. ಪಾಯಿಂಟಲ್ಲಿ ಒಂದು ಮಾಮೂಲಿ ಫಸ್ಟು, ಫೋರ್ತ್ ಪ್ಲೇಸು ಎಲ್ಲ ಹೊಡೆದು ಸಿಂಹಾದ್ರಿ ಹಾಕೊಂಡು ಫಸ್ಟ್ ಹೊಡೆದಿದ್ದೀವಿ ಅಣ್ಣ.
ಹಾಂ.
ಇದ್ರ ಹೆಸರೇನು?
ಇದು ಹೆಸರು ಈಸಾ ಅಂದ್ಬಿಟ್ಟಣ್ಣ, ವಿಷ್ಣು.
ಈಶಾ ಮತ್ತು ವಿಷ್ಣು ಅಂತನಾ?
ಇವತ್ತು ಹಾಕಿರೋದಣ್ಣ.
ಎಷ್ಟು ಬರುತ್ತಣ್ಣ ಖರ್ಚು
ಖರ್ಚು ಇರ್ತದಣ್ಣ ಒಂದು 500 ರೂಪಾಯಿ ಮೇಲೆ
ದಿನಕ್ಕೆ?
ಡೈಲಿ.
ಡೈಲಿ ಇರ್ತದೆ ಇರ್ತದಣ್ಣ.
ಡೈಲಿ ಒಂದು ಡೇಗೆ?
ಮಾಮೂಲಿ ಡ್ರೈ ಫ್ರೂಟ್ಸು ಫುಡ್ಡು ಆ ಥರ
ಹ್ಞೂ. ಡ್ರೈ ಫ್ರೂಟ್ಸ್ ಹಾಕ್ತೀರಾ?
ಸ್ಪೆಷಲ್ ಏನಾಗ್ತೀರಾ?
ಬೆಂದೊಳ್ಳಿ ಸ್ಪೆಷಲ್ ಅಂದರೆ ಅಣ್ಣ ಅದಕ್ಕೆ ಒಂದು 20 ಥರ ಕಾಳಣ್ಣ ಇದಕ್ಕೆ ಡೈಲಿ ಮನೆ ಹತ್ರ ಇದ್ದರೆ ಅದಕ್ಕೆ.
ಹಾಂ ಹಾಂ. ಇದು ಬರೀ ರೈಸಿಗೆ ಅಂತಲೇ ಸಪ್ರೇಟ್ ಇಟ್ಟಿರೋದು, ಬೇರೆ ಏನು ಕೆಲಸ ಮಾಡಿಸಲ್ಲ ಇದರಲ್ಲಿ?
ಹಾಂ, ರೈಸ್ಗೆ ಅಂತಲೇ ಸಾಕಿರೋದಣ್ಣ. ಕೆಲಸನೂ ಮಾಡಿಸ್ತೀವಿ, ರೈಸು ಆಡ್ತೀವಿ ಅಣ್ಣ, ಎರಡು ಅಣ್ಣ.
ರೈಸ್ ಎರಡೂ.
ಖರ್ಚಣ್ಣ ನಮ್ದೇನಿಲ್ಲ ಅಣ್ಣ, ನಮ್ಮ ಡ್ರೈವರು ಬರೀ ಡೀಸೆಲ್ ಹಾಕ್ಸಿದ್ರೆ ಸಾಕು, ಎಲ್ಲ ನೋಡ್ಕೊತಾರೆ.
ಹ್ಞೂ
ಇವರೇ ನಮ್ಮ ಡ್ರೈವರು.
ಹ್ಞೂ.
ಏನಿಲ್ಲ, ಎತ್ತು ಎಲ್ಲೇ ಇದ್ರು ಏನೇ ಇದ್ರು ಇವರೇ ಬರೋದಣ್ಣ ನಮಗೆ.
ಸಪೋರ್ಟ್ ಮಾಡ್ತಾರೆ ಅವರೂ ಎಕ್ಸ್ಟ್ರಾ ಏನೋ ಕೇಳ್ದಂಗೆ.
ಎಲ್ಲ ಅವ್ರದ್ದೇ ಅಣ್ಣ ಫುಲ್ ಸಪೋರ್ಟ್ ಅಣ್ಣ ನಮಗೆಲ್ಲ.
ಎಂಟ್ರಿ ಫೀಸ್ 5,000 ಇರುತ್ತಣ್ಣ.
ಎಂಟ್ರಿ ಫೀಸ್ 5.
ರೀ ಎಂಟ್ರಿ ಇಲ್ಲ ಅಣ್ಣ ಇಲ್ಲಿ.
ಹಾಂ ಹಾಂ. ಅರ್ಕಲ್ಗೋಡು ಇದು ಜೋಡಿ ಆ ಕಡೆ ಇದೆಯಾ?
ಅಣ್ಣ ಜೋಡಿ ಹಠವದೆ ಅಂತ. ಹಾಂ, ಆ ಕಡೆ ಇದೆ.
ಹೆಸರು?
ಅಣ್ಣ ಇದು ಏರಕ್ಕೆ ಸಲಗ ಅಂತ.
ಏರಕ್ಕೆ ಸಲ.
ಏರ್ಕೆ ಸಲಗ.
ಹ್ಞೂ, ಯಾವ ಊರಣ್ಣ?
ಅರಕಲಗೂಡು.
ಅರ್ಕಲ್ಗೋಡಿಂದ ಬಂದಿದ್ದೀರಾ?
ಹಾಂ, ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು.
ಎಷ್ಟು ಪ್ರೈಸ್ ಆಗಿದೆ ಅಣ್ಣ ಇದ್ರದ್ದು?
ಅಣ್ಣ ಇದು ಮೂರನೇ, ಇದು ಎತ್ತಿನಗಾಡಿ ಓಟ ಸ್ಪರ್ಧೆಯಲ್ಲಿ ಮೂರನೇ ಪ್ರೈಜ್ ಆಗಿತ್ತು. ಅಲ್ಲಿಂದ ಹೆಚ್ಚಿಗೆ ಪ್ರೈಜ್ ಆಗಿತ್ತಿಲ್ಲ. ಇವತ್ತು ಹೊಡಿಬೇಕು ಅಂತ ಬಂದಿದ್ವಿ, ನೋಡ್ಬೇಕು ಅಣ್ಣ. ಅದ್ರ ಕೈಲಿದೆ, ನಮ್ಮ ಕೈಲಿ ಏನಿಲ್ಲ. ಹೊಲದ ಕೆಲಸ ಇದ್ರೆ ಹೊಲದ ಕೆಲಸನೂ ಮಾಡ್ತೀವಿ, ರೇಸ್ ಅಂತ ಬಂದ್ರೆ ರೇಸ್ ಮಾಡ್ತೀವಿ ಅಣ್ಣ.
ಎರಡಕ್ಕೂ ಸೈ.
ಎರಡಕ್ಕೂ ಸೈ.
ತುಂಬ ಮೇಂಟೆನೆನ್ಸ್ ಏನು ಖರ್ಚು ಮಾಡಲ್ಲ
ಅಣ್ಣ? ಮೇಂಟೆನೆನ್ಸ್ ಅಂದರೆ ಮೊಟ್ಟೆ, ಹಾಲು, ಮತ್ತು ಮಾಮೂಲಿ ಮನೇಲಿ ನಾಟಿ ಎತ್ತಿಗೆ ಹೆಂಗೆ ಫುಡ್ ಕೊಡ್ತೀವಿ ಹಂಗೆ ಅಣ್ಣ.
ಹಾಂ, ಎಲ್ಲ ಹೆಂಗೆ ಮಾಡ್ತಾರೆ?
ಸಾಕ್ತಾ ನೋಡ್ಕೊಂಡು ನೋಡ್ಕೊಂಡಿರ್ತೀವಿ ಅಣ್ಣ.
ಹಾಂ,
ನಮ್ಗೇನಾದರೂ ತಡ್ಕೊಳ್ತೀವಿ, ಅದಕ್ಕೇನಾದರೂ ನಾವು ತಡ್ಕೊಳ್ಳಲ್ಲ.
ಅಷ್ಟು ಪ್ರೀತಿ ಇರುತ್ತೆ.
ಹಾಂ, ನಮ್ಗೆ ಏನಾದರೂ ಆದ್ರೆ ನಾವು ಹೇಳ್ಕೊತೀವಿ ಅಣ್ಣ. ಅವಕ್ಕೆ ಏನಾರು ಆದ್ರೆ ಏನೇ ಹೇಳ್ತಣ್ಣ
ಹ್ಞೂ,
ಈಗ ಮೂವ್ ಎಲ್ಲ ಹೊಡಿತೀರಾ ಅದಕ್ಕೆ?
ಅಣ್ಣ? ಹ್ಞೂ, ಅವಕ್ಕೋಸ್ಕರ ಅಣ್ಣ ಮೂಸ್ ಸ್ಪ್ರೇ ತಂದಿರೋದು.
ಈಗ ಹೆಂಗೆ ರೇಸಲ್ಲಿ ಎಷ್ಟು ಅದಕ್ಕೆ ಪೆಟ್ಟಾಗಿರೋದು ಅದಕ್ಕಿಂತ ಜಾಸ್ತಿ ಕೇರ್ ಮಾಡ್ತೀರಾ ಆಮೇಲೆ?
ಹಾಂ, ಅಷ್ಟಕ್ಕಿಂತ ಜಾಸ್ತಿ ಕೇರ್ ಮಾಡ್ತೀವಿ ಅಣ್ಣ.
ಬುದ್ಧಲ್ಲ ತಾನೇ? ಹಾಂ ಅಣ್ಣ, ಅದುದೇನ ಜೋಡಿ ಇದು?
ಹ್ಞೂ, ಅದ್ರದ್ದೇ ಅಣ್ಣ.
ಫುಲ್ ಇವಾಗ ರೇಸ್ ಗೆದ್ದು ಬಂದಿದೆ ಅನ್ಸುತ್ತೆ.
ಹ್ಞೂ, ಈಗ ಅಣ್ಣ ಪಾಸಾಗಿ ಬಂದಿರೋದು.
ಪಾಸಾಗಿ ಬಂತು, ಅದಕ್ಕೆ ಫುಲ್ ರ್ಯಾಶ್ ಆಗಿದೆ.
ಹಾಂ, ಹೆಸ್ರು ಬಂದು ಹಠವಾದಿ ಅಣ್ಣ.
ಹಾಂ ಹಾಂ ಹಾಂ.
ಕರಿನಿಂದ ಸಾಕಿದ್ದೀವಿ ಅಣ್ಣ. ಚಕ್ಲಿ ಗಾಡೀಲಿ ಒಂದು 13-14 ಪ್ರೈಸ್ ಮಾಡಿದೆ. ಅದಾದಮೇಲೆ ಬೇಸಾಯ ರೇಸ್ ಮಾಡ್ತಾಯಿದ್ದೋ.
ಹ್ಞೂ,
ಬೇಸಾಯದ್ರಲ್ಲಿ ಹಾಕಿದ್ದ ಎರಡು ಪಿಚ್ಚಲ್ಲಿ ಎರಡು ಪಿಚ್ಚು ಪ್ರೈಸ್ ಮಾಡಿದೆ.
ಹಾಂ
ತೇಗೂರು ರೇಸು ವರ್ಲ್ಡ್ ಕಪ್ ರೇಸು ಅಂತಾರೆ, ಇಲ್ಲಿ ಹೊಡಿಬೇಕು ಅಂತಲೇ ಬಂದಿದ್ವಿ.
ಹಾಂ ಹಾಂ ಹಾಂ.
ಇಲ್ಲೊಂದು ಹೊಡೆದ್ರೆ ನಮಗೂ ಒಂದು ಖುಷಿ ಅಣ್ಣ. ಇದರಿಂದ ಒಂದು ಹೆಸರು ಬರುತ್ತೆ ಅಣ್ಣ ನಮಗೆ. ಇವತ್ತೊಂದು ಪ್ರೈಸ್ ಹೊಡೆದ್ರೆ ನಮ್ಮ ಸಾಯೋವರೆಗೂ ಹೆಸರು ಇರುತ್ತೆ ಅಣ್ಣ, ತೇಗೂರಲ್ಲಿ ಹೊಡೆದು ಅನ್ನೋದು ಒಂದು ಹೆಸರು.
ಅಣ್ಣ ಹಿರಿಯವರು ಇದು ರಾಕಿ ಕ್ರಾಂತ್ ಅಂತೇಳಿ ಆರ್ಮಿಲಿದ್ದಾರೆ ಒಬ್ಬರು ಹರೀಶ್ ಅಂತಂತೇಳಿ, ಅವರು ಅವ್ರ ತಮ್ಗೆ ಗಿಫ್ಟಾಗಿ ಕೊಡಿಸಿದ್ದಾರೆ.
ಹ್ಞೂ, ಹಾಂ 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 ಹಾಂ
ಚೆನ್ನಾಗಿ ನಡೀತಿದೆ ಅಣ್ಣ. ಇದು ವಸ್ತ್ರದಲ್ಲಿ ಸೆಕೆಂಡ್ ಪ್ರೈಸ್ ಆಗಿದೆ, ಮತ್ತು ಅರಕಲಗೂಡಲ್ಲಿ ಸೆಕೆಂಡ್ ಪ್ರೈಸ್ ಆಗಿದೆ.
ಹಾಂ ಹಾಂ.
ಈಗ ಕಮಾಂಡಾಗಿ ನಾವು ಮತ್ತೆ ನಮ್ಮ ಬ್ರದರ್ಸು ಸೇರಿ ಜೊತೆ ಮಾಡಿ ಈಗ ಹಾಕಿದ್ದೇವಣ್ಣ. ಫಸ್ಟ್ ರೌಂಡ್ ಪಾಸಾಗಿ ಎರಡು ರೌಂಡು ಪಾಸಾಗಿದೆ ಅಣ್ಣ. ಚೆನ್ನಾಗಿ ಪ್ರೈಸ್ ಮಾಡಿದೆ, ತುಂಬ ಚೆನ್ನಾಗಿ ಹೋಗುತ್ತಣ್ಣ.
ಸರಿ ಸರಿ. ಹಾಂ
ನೀವು ನಮ್ಮ ಚೆನ್ನಾಗಿ ಹೋಗುತ್ತೆ ಅಂತೇಳಿ ನಾವು ಇಬ್ಬರು ಕಮಾಂಡಾಗಿ ಬ್ರದರ್ ಎಲ್ಲ ಸೇರ್ಕೊಂಡು ಕಮಾಂಡಾಗಿ ಮಾಡಿದ್ವಿ ಅಣ್ಣ.
ಹಾಂ
ಈಗ ಫಸ್ಟ್ ರೌಂಡು ಎರಡು ರೌಂಡು ಎರಡು ಪಾಸ್ ಆಗಿದೆ.
ಮೇಂಟೈನ್ ಮಾಡೋಕ್ಕಣ ಬೆಳಗ್ಗೆ ಕಾಳು, ಮೊಟ್ಟೆ, ಹಾಲು, ಹೊಸ ಧಾನ್ಯಗಳು
ಹಾಂ,
ಅಣ್ಣ. ಹಾಲು.
ಪ್ರತಿದಿನವೂ. ಈ ಮನೆಗೆ ಹೆಂಗೆ ಮಕ್ಕಳು ಸಾಕ್ತೀವೋ ಆ ಥರ ಸಾಕೋದು.
ಆ ಥರ.
ರಾಕಿ ಕರದ ಅಭಿಮಾನಿಗಳು ಒಂದು 35-40 ಜನ ಬಂದಿದ್ದಾರೆ.
ಹಾಂ
ಅವರೆಲ್ಲ ಹುಡುಗರು ಖರ್ಚು ಎಲ್ಲ ಮಾಡೋದು ಪಾಪ ಮಾಲೀಕರೇ ಮಾಡ್ತಾರೆ.
ಹಾಂ
ಅಡಿಕೆ ಮಾರೋದು, ರಾಗಿ ಮಾರೋದು, ಜೋಳ ಮಾರೋ ದುಡ್ಡಲ್ಲಿ ಇದು ಕ್ರೇಜ್ ಅನ್ನೋದಕ್ಕಿಂತ ಇದೊಂದು ಕ್ರೀಡೆ, ಒಂದು ಅಭಿಮಾನ.
ಹಾಂ ಹಾಂ ಹಾಂ.
ಹಳ್ಳಿಕಾರ್ ಎತ್ತು ಬೆಳಿಬೇಕು ಅನ್ನೋ ಉದ್ದೇಶ, ಹಳ್ಳಿಕಾರ್ ತಳಿ ಸಂರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶ. ತೇಗೂರು ರೇಸು ನಿನ್ನನ್ನು ಗೊತ್ತಲ್ಲ ಸರ್, ಇಡೀ ವರ್ಲ್ಡ್ ಕಪ್ ಹೊಡೆದಂಗೆ ತೇಗೂರು ರೇಸಲ್ಲಿ ಪ್ರೈಸ್ ಮಾಡಿದವರು ವರ್ಲ್ಡ್ ಕಪ್ ಹೊಡೆದಂಗೆ.
ರೇಸ್ ಮಾಡಿದ್ರೆ ಫೋಟೋನಾ?
ನಾವು ತರೀಕೆರೆ ಕೌನ್ಸಿಲರು. ಅದಕ್ಕೆ ಸರ್.
ಹೌದಾ?
ಹಾಂ.
ಅಣ್ಣ ಶೋಕ್ತಾರ್ ಅಂತ.
ಶೋಕ್ದಾರ ಅಂತ.
ಇದು ಅಜಂಪುರ ಹತ್ರ ನಾರಾಯಣಪುರ ಅಂತ ಗ್ರಾಮ.
ಹಾಂ ಹಾಂ ಹಾಂ
ಅದ್ರ ಹೆಸರು ಜೂಲಿ. ಮೈಸೂರು ಹತ್ರ ಶ್ರೀರಂಗಪಟ್ಟಣ. ಎರಡು ಈ ಫಸ್ಟ್ ರೌಂಡ್ ಆಗಿದೆ, ಎರಡನೇ ರೌಂಡ್ ಲಾಸ್ಟ್ನೇ ಗಾಡಿ, 15ನೇ ಗಾಡಿ.
ಹಾಂ.
ಈಗ ನೋಡ್ಬೇಕಣ್ಣ ಏನಾಗುತ್ತೆ. ಇದಣ್ಣ ಚಕ್ಟಿಲಿ ಒಂದು 4 ಪ್ರೈಸ್ ಹೊಡೆದಿವಿ. ಫಸ್ಟ್ ಅಂತಕ ಫೋರ್ತು, ತರ್ಡು, ಸೆಕೆಂಡ್ ಹೊಡೆದಿವಿ. ಅದು ಚಕ್ಟಿಲಿ ಪ್ರೈಸ್ ಐತೆ. ದೊಡ್ಡ ರೇಸಲ್ಲಿ ಮೊನ್ನೆ ಸುಂದರ್ ಜೊತೆಗೆ ಸೆಕೆಂಡ್ ಆಗಿದೆ.
ರೇಸಿಗೆ ಬಂದರೆ ಖರ್ಚು ಹೇಳಂಗಿಲ್ಲ ಅಣ್ಣ, ಹುಡುಗರು ಇರ್ತಾರೆ, ಎಲ್ಲರೂ ಇರ್ತಾರೆ, ಎಂಟ್ರಿ ಬಾಡಿಗೆ ನಮಗೂ ಬಾಡಿಗೆ.
ಶ್ರೀರಂಗಪಟ್ಟಣದ್ದು ಜಾಗ್ವಾರ್ ನವೀನ್ ಅಣ್ಣನ ಕೈಲಿರೋದು, ಅವರಿಂದ ಅವ್ರು ಹಾಕಳ್ಸಿದ್ದಾರೆ ನಮ್ಮ ರೇಸಿಗೆ.
ಹಾಂ ಹಾಂ ಹಾಂ
ಅದು ರೇಕ್ಲಾದಲ್ಲಿ ಪ್ರೈಸ್ ಐತೆ. ರೇಕ್ಲಾ ರೈಸ್ ಅಂದರೆ ತಮಿಳ್ನಾಡಲ್ಲಿ ರೇಕ್ಲಾ ರೈಸ್ ಅಂತ ಇಡಿಸ್ತಾರೆ, ಅಲ್ಲಿ ಪ್ರೈಸ್ ಇದ್ದಾವೆ.
ಹಾಂ
ಫಸ್ಟ್ನೇ ರೌಂಡಲ್ಲಿ ಟಾಪ್ ಸ್ಪೀಡ್ ಮಾಡಿರೋಂದ್ರೆ ಇವೆ 12 10 12 10ಕ್ಕಿನ ಬಂದವೆ, ಯಾವ ಮಾಡಿಲ್ಲ ಟಾಪ್ ಸ್ಪೀಡ.
ಹಾಂ ಹಾಂ.